Omshanti. ನಾನು ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆಯ ಸಂತಾನ. ನಾನು ಮಾಸ್ಟರ್ ಪ್ರಕೃತಿಪತಿ ಆಗಿದ್ದೇನೆ. ಪ್ರಕೃತಿ ಜೀತ್ ಆತ್ಮನಾದ ನಾನು ಪ್ರಕೃತಿಗೆ ಮಾಲೀಕನಾಗಿದ್ದೇನೆ. ಸೃಷ್ಟಿಕರ್ತನಾದ ಪರಮಾತ್ಮ ತಂದೆ ಸ್ವಯಂ ಪ್ರಕೃತಿಪತಿ ಆಗಿದ್ದಾರೆ. ಪ್ರಕೃತಿಪತಿ ಆದಂತಹ ಪರಮಾತ್ಮನ ಮಗುವಾದ ನಾನು ಪಂಚತತ್ವದಿಂದ ತಯಾರಾಗಿರುವ ಈ ಶರೀರಕ್ಕೆ ಮಾಲೀಕನಾಗಿದ್ದೇನೆ. ಪ್ರಕೃತಿಪತಿಯಾದ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಆತ್ಮ ಜ್ಯೋತಿಯಾದ ನಾನು ಈ ಶರೀರದಿಂದ ಭಿನ್ನ ಆಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಚೇತನ ಶಕ್ತಿಯಾದ ನನ್ನಲ್ಲಿ ಅಪಾರ ಶಕ್ತಿ ಇದೆ. ನಾನು ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಶಕ್ತಿ ಸ್ವರೂಪ ಆತ್ಮನಾದ ನಾನು ವಿಶ್ವದ ನಾಲ್ಕೂ ಕಡೆ ಶಕ್ತಿಯ ಪ್ರಕಂಪನವನ್ನು ಹರಡುತ್ತಾ ಈ ಪಂಚತತ್ವದ ಲೋಕವನ್ನು ದಾಟಿ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ಆತ್ಮಜ್ಯೋತಿಯಾದ ನಾನು ನನ್ನ ನಿಜ ಮನೆಯಲ್ಲಿ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ. ಪರಮಧಾಮದಲ್ಲಿ ಸರ್ವ ಪ್ರಕೃತಿಯ ಬಂಧನದಿಂದ ಮುಕ್ತ ಆಗಿರುವ ಮುಕ್ತ ಸ್ಥಿತಿಯ ಅನುಭವ ಮಾಡುತ್ತಿರುವ ಆತ್ಮಜ್ಯೋತಿ ನಾನಾಗಿದ್ದೇನೆ. ಆತ್ಮಜ್ಯೋತಿಯಾದ ನಾನು ಸರ್ವಶಕ್ತಿವಂತನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ಅನಂತ ಶಕ್ತಿಯ ಕಿರಣವನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನ ಶಕ್ತಿಯ ಕಿರಣದಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯ ಕಿರಣವನ್ನು ಪಡೆದು ಸರ್ವಶಕ್ತಿಗಳಿಂದ ಸಂಪನ್ನ ಆಗಿದ್ದೇನೆ. ಪ್ರಕೃತಿ ಪತಿಯಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಪ್ರಕೃತಿ ಜೀತ್ ಆತ್ಮನಾಗಿರುವ ನನ್ನನ್ನು ಪರಮಧಾಮದಿಂದ ಸೂಕ್ಷ್ಮ ವತನಕ್ಕೆ ಕರೆದುಕೊಂಡು ಬರುತ್ತಿದ್ದಾರೆ. ಸೂಕ್ಷ್ಮ ವತನದಲ್ಲಿ ನಾನು ಆತ್ಮ ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆ ಪ್ರಕೃತಿ ಜೀತ್ ಆಗಿರುವ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ವಿರಾಜಮಾನ ಆಗಿದ್ದಾರೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಾ ಅಪಾರ ಆನಂದದ ಅನುಭವದಲ್ಲಿ ತಲ್ಲೀನನಾಗಿದ್ದೇನೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆ ತಮ್ಮ ದೃಷ್ಟಿಯ ಮೂಲಕ ನನಗೆ ಅನಂತ ಶಕ್ತಿಯನ್ನು ನೀಡುತ್ತಿದ್ದಾರೆ.
ಪ್ರಕೃತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವ ಶಕ್ತಿಯನ್ನು ತಮ್ಮ ದೃಷ್ಟಿಯ ಮೂಲಕ ಪರಮಾತ್ಮ ತಂದೆ ನನಗೆ ನೀಡುತ್ತಿದ್ದಾರೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆಯ ಶಕ್ತಿಶಾಲಿ ದೃಷ್ಟಿ ನನ್ನನ್ನು ಪ್ರಕೃತಿ ಜೀತ್ ಆತ್ಮನನ್ನಾಗಿ ಮಾಡಿದೆ. ವರದಾತನಾದ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಪ್ರಕೃತಿ ಜೀತ್ ಭವ ಎಂದು ನನಗೆ ವರದಾನವನ್ನು ನೀಡುತ್ತಿದ್ದಾರೆ. ವರದಾತ ತಂದೆ ಸರ್ವಶಕ್ತಿಯ ವರದಾನವನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿಗಳು ಮತ್ತು ಪ್ರಕೃತಿ ದಾಸಿಯಾಗಿ ನಿನಗೆ ಸಹಯೋಗವನ್ನು ನೀಡಲಿ ಅನ್ನುವ ವರದಾನವನ್ನು ತಂದೆ ನನಗೆ ನೀಡುತ್ತಿದ್ದಾರೆ. ವರದಾತನಿಂದ ಸರ್ವಶಕ್ತಿಯ ವರದಾನವನ್ನು ಪಡೆದು ಸರ್ವಶಕ್ತಿಯ ಕಿರಣದಿಂದ ಸಂಪನ್ನ ಆಗಿದ್ದೇನೆ. ಪ್ರಕೃತಿಪತಿಯಿಂದ ಮಾಸ್ಟರ್ ಪ್ರಕೃತಿಪತಿ ಆಗುವ ವರದಾನವನ್ನು ಪಡೆದು ಪ್ರಕೃತಿಯ ಮೇಲೆ ವಿಜಯಿ ಆಗಿದ್ದೇನೆ. ಸರ್ವಶಕ್ತಿವಂತನಾದ ತಂದೆ ಅನಂತ ಶಕ್ತಿಯನ್ನು ನನಗೆ ನೀಡಿ ನನ್ನ ಜೀವನದ ಹುಡುಗಾಟಿಕೆಯನ್ನು ಸಮಾಪ್ತಿ ಮಾಡುತ್ತಿದ್ದಾರೆ. ಸರ್ವಶಕ್ತಿವಂತ ತಂದೆ ವ್ಯರ್ಥ ಸಂಕಲ್ಪದಿಂದ ಮುಕ್ತ ಆಗುವ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಸರ್ವ ಪ್ರಾಪ್ತಿಗಳಿಗೆ ಮಾಲೀಕನಾದಂತಹ ಪರಮಾತ್ಮ ತಂದೆ ಸರ್ವ ಪ್ರಾಪ್ತಿಗಳನ್ನು ನನಗೆ ನೀಡಿ ನನ್ನನ್ನು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಮಾಡಿದ್ದಾರೆ. ಅಲ್ಪಕಾಲದ ಪ್ರಾಪ್ತಿಯ ಇಚ್ಛೆಯಿಂದ ಪರಮಾತ್ಮ ತಂದೆ ನನ್ನನ್ನು ಮುಕ್ತ ಮಾಡಿದ್ದಾರೆ. ಪ್ರಕೃತಿಪತಿಯಾದ ಪರಮಾತ್ಮ ತಂದೆ ಮಾಸ್ಟರ್ ಪ್ರಕೃತಿಪತಿ ಆತ್ಮನಾದ ನನಗೆ ಸಂಕಲ್ಪ ಶಕ್ತಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಶಕ್ತಿಯನ್ನು ನೀಡುತ್ತಿದ್ದಾರೆ.
ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ಅನಂತ ಪವಿತ್ರತೆಯ ಕಿರಣಗಳನ್ನು ನನಗೆ ನೀಡಿ ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ನನ್ನ ಜೀವನದ ಹಳೆಯ ಸಂಸ್ಕಾರವನ್ನು ಸುಟ್ಟು ಭಸ್ಮ ಮಾಡುತ್ತಿದ್ದಾರೆ. ಹಳೆಯ ಸಂಸ್ಕಾರದ ಮೇಲೆ ವಿಜಯಿ ಆಗುವಂತಹ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಸಂಸ್ಕಾರವನ್ನು ಅಧೀನದಲ್ಲಿಟ್ಟುಕೊಳ್ಳುವ ಶಕ್ತಿಯನ್ನು ಪರಮಾತ್ಮ ತಂದೆ ನನಗೆ ನೀಡುತ್ತಿದ್ದಾರೆ. ದಿವ್ಯ ಬುದ್ಧಿಯ ದಾತನಾದ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ನನಗೆ ದಿವ್ಯ ಬುದ್ಧಿಯ ವರದಾನವನ್ನು ನೀಡುತ್ತಿದ್ದಾರೆ. ವರದಾತ ತಂದೆ ಸದಾ ಶ್ರೇಷ್ಠ ನಿರ್ಣಯವನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ನಿರ್ಣಯ ಶಕ್ತಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಶಕ್ತಿ ನನಗೆ ಪ್ರಾಪ್ತಿಯಾಗಿದೆ. ಮನ, ಬುದ್ಧಿ, ಸಂಸ್ಕಾರಕ್ಕೆ ನಾನು ಮಾಲೀಕ ಆಗಿದ್ದೇನೆ.
ಸಂಕಲ್ಪ ಶಕ್ತಿ, ನಿರ್ಣಯ ಶಕ್ತಿ, ಸಂಸ್ಕಾರದ ಶಕ್ತಿ ನನ್ನ ಅಧೀನದಲ್ಲಿದೆ. ಪರಮಾತ್ಮ ತಂದೆ ನನ್ನನ್ನು ಪ್ರಕೃತಿ ಜೀತ್ ಆತ್ಮನನ್ನಾಗಿ ಮಾಡಿದ್ದಾರೆ. ಪ್ರಕೃತಿ ಪತಿಯಾದ ಪರಮಾತ್ಮ ತಂದೆ ಮಾಸ್ಟರ್ ಪ್ರಕೃತಿಪತಿ ಆತ್ಮನಾಗಿರುವ ನನ್ನ ಜೊತೆಗೆ ಸೂಕ್ಷ್ಮ ವತನದಿಂದ ಈ ಸಾಕಾರ ಸೃಷ್ಟಿಗೆ ಬರುತ್ತಿದ್ದಾರೆ. ಪ್ರಕೃತಿಪತಿಯಾದ ಪರಮಾತ್ಮ ತಂದೆ ಈ ಪಂಚತತ್ವದ ಲೋಕದಲ್ಲಿ ಪ್ರಕೃತಿ ಜೀತ್ ಆತ್ಮನಾಗಿರುವ ನನ್ನ ಜೊತೆಗೆ ವಿಶ್ವದ ಗ್ಲೋಬ್ನ ಮೇಲೆ ಉಪಸ್ಥಿತ ಆಗಿದ್ದಾರೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ಸಂಪೂರ್ಣ ಪ್ರಕೃತಿಯನ್ನು ಪಾವನ ಮಾಡುವಂತಹ ಪವಿತ್ರತೆಯ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಪವಿತ್ರ ಆತ್ಮನಾದ ನಾನು ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಕಿರಣಗಳನ್ನು ಹರಡುತ್ತಿದ್ದೇನೆ. ಪಂಚತತ್ವದ ಪ್ರಕೃತಿ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದು ಸಂಪೂರ್ಣ ಪಾವನ ಆಗಿದೆ.
ಸಂಪೂರ್ಣ ಪ್ರಕೃತಿಯನ್ನು ಪಾವನ ಮಾಡುತ್ತಿರುವ ಮಾಸ್ಟರ್ ಪ್ರಕೃತಿಪತಿ ಆತ್ಮ ನಾನಾಗಿದ್ದೇನೆ. ಸಂಪೂರ್ಣ ಪ್ರಕೃತಿ ಪವಿತ್ರ ಆತ್ಮನಾದ ನನ್ನ ಸೇವೆಯನ್ನು ಮಾಡುವುದಕ್ಕೋಸ್ಕರ ನನ್ನ ಮುಂದೆ ದಾಸಿಯಾಗಿ ಉಪಸ್ಥಿತ ಆಗಿದೆ. ಪವಿತ್ರತೆಯ ಶಕ್ತಿಯಿಂದ ಪ್ರಕೃತಿಯನ್ನು ಶುದ್ಧಗೊಳಿಸುತ್ತಿರುವ ನನ್ನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪ್ರಕೃತಿ ಪ್ರತಿಕ್ಷಣ ಕಾಯುತ್ತಿದೆ. ಪ್ರಕೃತಿಪತಿಯಾದ ಪರಮಾತ್ಮ ತಂದೆ ನನ್ನ ಶಿರದ ಮೇಲೆ ಉಪಸ್ಥಿತ ಆಗಿದ್ದಾರೆ. ಪ್ರಕೃತಿ ಜೀತ್ ಆತ್ಮನಾದ ನಾನು ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ಉಪಸ್ಥಿತ ಆಗಿದ್ದೇನೆ. ಪಂಚತತ್ವದ ಈ ಶರೀರ ಅನ್ನುವ ಪ್ರಕೃತಿಗೆ ಮಾಲೀಕ ಆಗಿರುವ ಆತ್ಮಜ್ಯೋತಿಯಾದ ನಾನು ಈ ಶರೀರ ಅನ್ನುವ ಪ್ರಕೃತಿಯನ್ನು ಅಧೀನದಲ್ಲಿಟ್ಟುಕೊಂಡಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ಪ್ರಕೃತಿಪತಿಯಾಗಿ ಅನಂತ ಪವಿತ್ರತೆಯ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ.
ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣ ನನ್ನ ಶರೀರದ ನಾಲ್ಕೂ ಕಡೆ ಹರಡಿದೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳಲ್ಲಿ ಸುರಕ್ಷಿತನಾಗಿರುವ ಪವಿತ್ರ ಆತ್ಮನಾದ ನನ್ನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪ್ರಕೃತಿ ನನ್ನ ಆಜ್ಞೆಗೋಸ್ಕರ ಕಾಯುತ್ತಿದೆ. ಮಾಸ್ಟರ್ ಪ್ರಕೃತಿಪತಿಯಾದ ನನಗೆ ಪ್ರಕೃತಿ ಸಹಯೋಗಿಯಾಗಿದೆ. ನನ್ನ ಇಚ್ಛೆಯಂತೆ ಪ್ರಕೃತಿ ಕಾರ್ಯವನ್ನು ಮಾಡುತ್ತಿದೆ. ಮಾಸ್ಟರ್ ಸರ್ವಶಕ್ತಿವಂತನಾದ ನನ್ನ ಆಜ್ಞೆಯಂತೆ ಸರ್ವಶಕ್ತಿಗಳೂ ಕಾರ್ಯವನ್ನು ಮಾಡುತ್ತಿದೆ. ಪ್ರಕೃತಿ ಪ್ರತಿಕ್ಷಣ ನನ್ನ ಸೇವೆಯನ್ನು ಮಾಡುತ್ತಿದೆ. ನಾನು ಮಾಸ್ಟರ್ ಪ್ರಕೃತಿಪತಿ ಆತ್ಮ, ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. Omshanti.